ಬಾಂಧವರಿಗೆಲ್ಲ ನಮಸ್ಕಾರ. ಪುರುಜಿತ್ ಪೂಜಾ ಚಾನಲ್ಗೆ ಮೊದಲನೇದಾಗಿ ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಷರಾಶಿಯ ಭವಿಷ್ಯವನ್ನು ನೋಡುವಂತಹ ಸಮಯ. ಹಾಗಾಗಿ ಜುಲೈ ತಿಂಗಳ ಮೇಷರಾಶಿಯ ಭವಿಷ್ಯ ಯಾವ್ಯಾವ ರೀತಿಯಾಗಿದೆ, ವೃತ್ತಿ ಹಾಗೂ ಉದ್ಯೋಗದಲ್ಲಿ ಏನೆಲ್ಲ ಬದಲಾವಣೆಗಳಿದೆ, ಯಾವ ಉದ್ಯಮದಲ್ಲಿ ಕೆಲಸ ಮಾಡೋರಿಗೆ ಏನೇನು ಫಲಗಳಿದೆ, ಹಾಗೆ ಪ್ರೇಮ ಮತ್ತು ವೈವಾಹಿಕ ಜೀವನದಲ್ಲಿ ಏನು ಲಾಭ ಸಿಗೋದಕ್ಕೆ ನಿಮಗೆ ಸಾಧ್ಯ ಆಗತ್ತೆ, ಕುಟುಂಬದ ಜೀವನ ಹೇಗಿದೆ, ರಾಹುಕೇತು ಪ್ರಭಾವದಿಂದ ನಿಮ್ಮ ಆರೋಗ್ಯದ ಮೇಲೆ ಯಾವ ರೀತಿಯಾದಂತಹ ಪರಿಣಾಮ ಬೀರಲಿಕ್ಕಿದೆ, ಹಾಗೆ ವಿಶೇಷವಾಗಿ ನಿಮ್ಮ ದಶಾಭುಕ್ತಿಯ ವಿವರಣೆಯನ್ನು ಕೂಡ ಇವತ್ತು ನೋಡ್ತಾ ಹೋಗೋಣ. ಬಾಂಧವರೇ, ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗೋಸ್ಕರ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಹನ್ನೆರಡು ರಾಶಿಗಳಲ್ಲಿ ಮೊದಲನೇ ರಾಶಿಯಾದಂತಹ ಮೇಷರಾಶಿ ಜುಲೈ ತಿಂಗಳ ಭವಿಷ್ಯ ನೋಡ್ತಾ ಹೋಗೋಣ. ಮೇಷರಾಶಿಯವರಿಗೆ ಸರಾಸರಿ ಅಥವಾ ಅದಕ್ಕಿಂತ ಉತ್ತಮವಾದಂತಹ ಫಲಿತಾಂಶವನ್ನು ನೀಡಲಿಕ್ಕಿದೆ. ಕೆಲವೊಂದು ಕ್ಷೇತ್ರಗಳಲ್ಲಿ ಪ್ರಗತಿಯ ಸೂಚನೆ ಇದ್ದರೂ ಕೂಡ ಇನ್ನು ಕೆಲವೊಂದು ಕ್ಷೇತ್ರಗಳಲ್ಲಿ ಸ್ವಲ್ಪ ವಿಶೇಷವಾದಂಥ ಸೂಚನೆಯನ್ನು ಕೊಡ್ತಾ ಇದ್ದೀವಿ. ಇನ್ನು ವಿಶೇಷವಾಗಿ ಕೆಲಸದ ಸ್ಥಳ ಬದಲಾವಣೆ, ವಿದೇಶಿ ಸಂಪರ್ಕ, ಪ್ರೇಮ ಸಂಬಂಧದಲ್ಲಿ ಒಳ್ಳೆಯದಾದಂಥ ಅವಕಾಶಗಳು ಕಾಣುವಂಥ ಸಮಯ. ಆದರೂ ಕೂಡ ಶನಿ, ರಾಹು, ಕೇತು ಇಂತಹ ದೊಡ್ಡ ದೊಡ್ಡ ಗ್ರಹಗಳ ಪ್ರಭಾವದಿಂದ ಕೆಲವೊಂದು ಎಚ್ಚರಿಕೆಯ ಅಗತ್ಯ ಇದೆ. ಮೊದಲನೇದಾಗಿ ನಾವು ನಿಮ್ಮ ವೃತ್ತಿ ಹಾಗೂ ಉದ್ಯೋಗದ ಬಗ್ಗೆ ನೋಡೋಣ. ವೃತ್ತಿ ಹಾಗೂ ಉದ್ಯೋಗ ಅಂದರೆ ಕರಿಯರ್ ಮತ್ತು ನಿಮ್ಮ ಜಾಬ್ ಸಂಬಂಧಪಟ್ಟು. ಶನಿ ಹನ್ನೆರಡನೇ ಮನೆಯಲ್ಲಿ ಚಲಿಸ್ತಾ ಇರೋದ್ರಿಂದ ದೂರದ ಸ್ಥಳದಲ್ಲಿ ಅಥವಾ ವಿದೇಶದಲ್ಲಿ ಕೆಲಸ ಮಾಡೋರಿಗೆ ಇದು ಅತ್ಯುತ್ತಮವಾದಂತಹ ಸಮಯ ಆಗಿರುತ್ತೆ. ಉದ್ಯೋಗ ಬದಲಾವಣೆ ಬಯಸುವವರು ಕೂಡ ಅವರಿಗೆ ಒಳ್ಳೆಯ ಅವಕಾಶ ಸಿಗುವಂತಹ ಸಾಧ್ಯತೆ. ಉದ್ಯೋಗ ಬದಲಾವಣೆಯನ್ನು ನೀವು ಮಾಡ್ಕೊಳ್ಬೋದು. ಹಾಗೆ ನಿಮ್ಮ ಜೊತೆ ಯಾರು ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರಲ್ಲಿ ಮಾತನಾಡುವಾಗ ಸ್ವಲ್ಪ ಎಚ್ಚರಿಕೆ ಅಗತ್ಯ ಇರುತ್ತೆ. ಶನಿ ಕಾರಣದಿಂದ ನೀವು ಹೇಳಿದ್ದೊಂದು ಅವರು ತಿಳ್ಕೊಳ್ಳೋದೊಂದು ಆಗುವಂತಹ ಸಂದರ್ಭಗಳು ಜಾಸ್ತಿ ಇರುತ್ತೆ. ಹಾಗಾಗಿ ನಿಮ್ಮ ಸಹೋದ್ಯೋಗಿಗಳು ಅಂದರೆ ಕೊಲೀಗ್ಸ್ ಜೊತೆ ಎಲ್ಲ ಮಾತಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಿ. ಹಾಗೆ ಯಾವ ಉದ್ಯಮದಲ್ಲಿ ಕೆಲಸ ಮಾಡೋರಿಗೆ ಯಾವ ಯಾವ ಫಲ ಇದೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ I T ಮತ್ತು ಟೆಕ್ನಾಲಜಿ ಈ ಒಂದು ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋರಿಗೆ ಬುಧನ ಸಂಚಾರ ಇರುತ್ತೆ. ಇಲ್ಲಿ ಬುಧನ ಸಂಚಾರದಿಂದ ಕೋಡಿಂಗಲ್ಲಿ, ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ನಲ್ಲಿ ತುಂಬ ಯಶಸ್ಸನ್ನು ಕಾಣುವಂತಹ ಸಮಯ. ಹಾಗೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಇಲ್ಲಿ ಕೆಲಸ ಮಾಡೋರಿಗೆ ಶನಿ ಹನ್ನೆರಡನೇ ಮನೆಯಲ್ಲಿದ್ದಾನೆ. ಶನಿ ಹನ್ನೆರಡನೇ ಮನೆಯಲ್ಲಿದ್ದರೆ ವಿದೇಶ ಸಂಪರ್ಕ ತುಂಬ ಬಲವಾಗಿರುತ್ತೆ. ಶಿಕ್ಷಣ ಮತ್ತು ತರಬೇತಿ ಕ್ಷೇತ್ರದಲ್ಲಿ ಇರೋರಿಗೆ ಬುಧ ಮತ್ತು ಗುರುವಿನ ಪ್ರಭಾವದಿಂದ ಶಿಕ್ಷಕರಿಗೆ ಉತ್ತಮವಾದಂತಹ ಅವಕಾಶ ಇಲ್ಲಿರುತ್ತೆ. ಹಾಗೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇರ್ಬೋದು, ಮತ್ತು ಯಾರು ಫ್ರೀಲಾನ್ಸ್ ಕೆಲಸವನ್ನು ಮಾಡ್ತಾ ಇದ್ದೀರಾ, ಶನಿಯ ಪ್ರಭಾವದಿಂದ ದೂರದಿಂದ ಕಾರ್ಯವನ್ನು ಮಾಡೋರಿಗೆ ಹೆಚ್ಚಿನದಾದಂತಹ ಲಾಭವನ್ನು ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಫಿನಾನ್ಸ್ ಇರ್ಬೋದು, ಸ್ಟಾಕ್ ಮಾರ್ಕೆಟ್ ಇರ್ಬೋದು, ಇದರಲ್ಲಿ ಕೆಲಸ ಮಾಡೋರಿಗೆ ರಾಹು ಮತ್ತು ಮಂಗಳ ಇವರ ಸಂಯೋಜನೆ ಕೆಲವರಿಗೆ ಧೈರ್ಯದ ನಿರ್ಧಾರದಲ್ಲಿ ಲಾಭ ನೀಡಲಿಕ್ಕಿದೆ. ಅದು ಕೂಡ ಅಲ್ಪಾವಧಿಯಲ್ಲಿ ಹೂಡಿಕೆಯನ್ನು ಮಾಡೋರಿಗೆ ನಾವು ಲಾಭದಾಯಕ ಅಂತೇಳಿ ಹೇಳ್ಬೋದು. ಆದರೂ ಕೂಡ ತುಂಬ ಎಚ್ಚರಿಕೆಯಿಂದ ನೀವು ಹೂಡಿಕೆ ಇತ್ಯಾದಿಗಳನ್ನು ಮಾಡೋ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ವಹಿಸಿ. ಇನ್ನು ಯಾವ ಯಾವ ಇಂಡಸ್ಟ್ರಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ನೋಡೋಣ. ಈ ಫುಡ್ ಇಂಡಸ್ಟ್ರಿಯಲ್ಲಿರುವಂಥವರು, ಹೋಟೆಲ್ನಲ್ಲಿ ಕೆಲಸ ನಿರ್ವಹಿಸುವವರು ಅಥವಾ ಹೋಟೆಲ್ ಉದ್ಯಮವನ್ನು ಮಾಡ್ತಾ ಇರುವಂಥವರು, ನಿಮಗೆಲ್ಲ ಆರೋಗ್ಯದ ಗ್ರಹಗಳು ದುರ್ಬಲವಾಗಿರೋದ್ರಿಂದ ಆಹಾರ ಸಂಬಂಧಿತ ವ್ಯವಹಾರದಲ್ಲಿ ಹೆಚ್ಚಿನ ಜವಾಬ್ದಾರಿಯನ್ನು ನೀವು ವಹಿಸಬೇಕು. ಆ ಒಂದು ಇಂಡಸ್ಟ್ರಿಯಲ್ಲಿ ನಿಮ್ಮ ನಿಯಂತ್ರಣ ಅನ್ನುವಂಥದ್ದು ಅತಿ ಅಗತ್ಯವಾಗಿರುತ್ತೆ. ಹಾಗೆ ರಿಯಲ್ ಎಸ್ಟೇಟಲ್ಲಿ ಕೆಲಸ ಮಾಡುವವರು ಶನಿಯ ಪ್ರಭಾವದಿಂದ ಹೂಡಿಕೆ ನೀವು ಶಾರ್ಟ್ ಟರ್ಮಲ್ಲಿ ಹೂಡಿಕೆ ಮಾಡೋದ್ರಿಂದ ಸ್ವಲ್ಪ ಹಣವನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆಗಳಿದೆ. ದೀರ್ಘಾವಧಿಯಲ್ಲಿ ಮಾತ್ರ ನಿಮಗೆ ಲಾಭದಾಯಕವಾಗಿ ಕಾಣುತ್ತೆ. ಹಾಗೆ ಇನ್ನು ಲಕ್ಸುರಿ ಗೂಡ್ಸ್ ಅಂತೇಳಿ ನಾವೇನು ಹೇಳ್ತೀವಿ ಅಂದರೆ, ಲಕ್ಸುರಿ ವಸ್ತುಗಳ ವ್ಯಾಪಾರವನ್ನು ಯಾರ್ಯಾರು ಮಾಡ್ತಾ ಇದ್ದೀರಾ ಅವರಿಗೆ ಗ್ರಾಹಕರ ಒಲವು ಅನ್ನುವಂಥದ್ದು ತಾತ್ಕಾಲಿಕವಾಗಿ ಕಡಿಮೆ ಆಗುವಂತಹ ಸಂದರ್ಭ. ಹಾಗಾಗಿ ಹೊಸ ಹೂಡಿಕೆಗಳನ್ನು ಮಾಡುವಾಗ ಎಚ್ಚರಿಕೆಯಿಂದಿರಿ. ವ್ಯಾಪಾರದಲ್ಲೂ ಕೂಡ ಸ್ವಲ್ಪ ಸಮಯ ತಾಳ್ಮೆಯಿಂದ ನಡೆಸ್ಕೊಂಡು ಹೋಗಿ. ಇದಿಷ್ಟು ವ್ಯಾಪಾರ ವ್ಯವಹಾರ ಆಯಿತು. ಇನ್ನು ಪ್ರೇಮ ಮತ್ತು ವೈವಾಹಿಕ ಜೀವನವನ್ನು ನೋಡೋದಾದರೆ ಪ್ರೇಮ ಸಂಬಂಧಗಳು ಇಲ್ಲಿ ನಿಮಗೆ ಹೆಚ್ಚು ಸ್ಥಿರವಾಗಿ ಕಾಣಿಸುತ್ತೆ. ಸೂರ್ಯ ಐದನೇ ಮನೆಗೆ ಬಲವಾದಂತಹ ಸ್ಥಿತಿ ಇರೋದ್ರಿಂದ ಪ್ರೀತಿ ಸಂಬಂಧಗಳ ಮೇಲೆ ಒಂದು ಪಾಸಿಟಿವ್ ಪರಿಣಾಮ ಬೀರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರೇಮಿಗಳಿಗೆ ಉತ್ಸಾಹದಾಯಕವಾದಂತಹ ತಿಂಗಳು. ದಂಪತಿಗಳ ನಡುವೆಯೂ ಕೂಡ ಉತ್ತಮವಾದಂತಹ ಮಾತಿನ ಶೈಲಿ, ಉತ್ತಮ ಸಂವಹನ ಶೈಲಿ ನಾವಿಲ್ಲಿ ಕಾಣಬಹುದು. ಹಾಗೆ ಶಿಕ್ಷಣ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರಿತಾ ಇರುವವರಿಗೆ ಗುರು ಬುಧನ ಪ್ರಭಾವ ವಿದ್ಯಾರ್ಥಿಗಳಿಗೆ ಧ್ಯಾನ ಮತ್ತು ಅಧ್ಯಯನದಲ್ಲಿ ನಿಭಾಯಿಸುವಂತಹ ಶಕ್ತಿ ಹೆಚ್ಚಾಗಿರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆ ಬರಿತಾ ಇರುವವರು ಕೂಡ ನೀವು ತಯಾರಿಗೆ ಹೆಚ್ಚು ಸಮಯವನ್ನು ಮೀಸಲಿಡಬೇಕು. ತುಂಬ ಸಾಧನೆ ಅನ್ನುವಂಥದ್ದು ನಿಮಗಿಲ್ಲಿ ಅತ್ಯಮೂಲ್ಯವಾಗಿರುತ್ತೆ. ಮನಸ್ಸನ್ನು ನಿಗ್ರಹಗೊಳಿಸೋದು ಅತಿ ಅವಶ್ಯಕ ಇಂಥ ಸಂದರ್ಭದಲ್ಲಿ, ಯಾಕೆಂದರೆ ಶನಿ ಹನ್ನೆರಡನೇ ಮನೆಯಲ್ಲಿರ್ತಾನೆ. ಇನ್ನು ಕುಟುಂಬ ಮತ್ತು ವೈವಾಹಿಕ ಜೀವನದ ಬಗ್ಗೆ ನೋಡೋದಾದರೆ ಕುಟುಂಬದಲ್ಲಿ ಇದೊಂದು ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ಕುಟುಂಬದ ಸದಸ್ಯರೊಂದಿಗೆ ಯಾವುದೇ ರೀತಿಯಾದಂತಹ ತೊಂದರೆ ತೊಡಕುಗಳು ಬರೋದಿಲ್ಲ. ಅವರೆಲ್ಲರ ಜೊತೆ ಒಳ್ಳೆಯ ಸಮಯವನ್ನು ಕಳೆಯುವಂತಹ ಸಂದರ್ಭ. ಹಾಗೆ ಹಿರಿಯರ ಆಶೀರ್ವಾದ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗೋ ಸಾಧ್ಯತೆಗಳಿದೆ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಿಂದ ಹಾಗೆ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಸಣ್ಣ ಪುಟ್ಟ ತೊಂದರೆಗಳು ಬರುವಂತಹ ಎಲ್ಲ ನಡೆಗಳು ಇಲ್ಲಿ ಕಾಣಿಸುತ್ತೆ. ವಿಶೇಷವಾಗಿ ಇನ್ನು ಆರೋಗ್ಯಕ್ಕೆ ಸಂಬಂಧಪಟ್ಟು ನೋಡೋದಾದರೆ ರಾಹು ಕೇತು ಪ್ರಭಾವ, ಇದರಿಂದ ಏನು ಪರಿಣಾಮ ಅಂದರೆ ಚರ್ಮಕ್ಕೆ ಸಂಬಂಧಪಟ್ಟು ರಕ್ತದೊತ್ತಡ, ಹಾಗೆ ಮಂಗಳನಿಂದ ಉಂಟಾಗುವಂತಹ ಗಾಯಗಳು ಇತ್ಯಾದಿಗಳು, ಇದರ ಬಗ್ಗೆ ನೀವು ಎಚ್ಚರಿಕೆಯನ್ನು ವಹಿಸಿ. ಪಿತ್ತದ ಸಮಸ್ಯೆಗಳು ಕಾಡುವಂತಹ ತೊಂದರೆಗಳಿದೆ. ಈ ಎಲ್ಲ ತೊಂದರೆಗಳಿಗೆ ಆಹಾರ ನಿಯಮ ಪಾಲನೆ ಮಾಡಲೇಬೇಕಾಗತ್ತೆ. ಮಿತವಾದಂತಹ ಆಹಾರ ಹಾಗೆ ಸರಿಯಾದ ಆಹಾರ ಪದ್ಧತಿಯನ್ನು ಜೀವನದಲ್ಲಿ ರೂಢಿ ಮಾಡಿಕೊಳ್ಳಿ. ಇನ್ನು ಶನಿ ಮಹಾದಶೆ ಅಥವಾ ಭುಕ್ತಿಯಲ್ಲಿ ಇರುವಂಥವರು ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ಯಾರಿಗೆ ಶನಿ ಮಹಾದಶೆ ನಡೀತಾ ಇದೆ, ಭುಕ್ತಿ ನಡೀತಾ ಇದೆ, ಅವರಿಗೆ ಕೆಲಸದಲ್ಲಿ ವರ್ಗಾವಣೆ ಆಗುವಂತಹ ಸಾಧ್ಯತೆ, ದೂರದ ಪ್ರದೇಶದಲ್ಲಿ ಕೆಲಸ ಮಾಡುವಂತಹ ಸಾಧ್ಯತೆಗಳು ಬರಬಹುದು. ಹಾಗೆ ಬದಲಾವಣೆಯ ಸಮಯವೂ ಕೂಡ ಇದಾಗಿದೆ. ಮಾನಸಿಕ ಒತ್ತಡ ಸ್ವಲ್ಪ ಹೆಚ್ಚಾಗಿರ್ಬೋದು, ಅದರ ಬಗ್ಗೆ ಗಮನವನ್ನು ಹರಿಸಿ. ಗುರುದಶೆ ಗುರುಭುಕ್ತಿ ಯಾರಿಗೆ ನಡೀತಾ ಇದೆ ಅವರಿಗೆ ಶಿಕ್ಷಣ, ಧಾರ್ಮಿಕ ಚಟುವಟಿಕೆ, ಹಾಗೆ ಬೌದ್ಧಿಕ ಬೆಳವಣಿಗೆ ಇದೆಲ್ಲದರ ಬಗ್ಗೆ ಇದು ಉತ್ತಮವಾದಂತಹ ಸಮಯ ಆಗಿರುತ್ತೆ. ರಾಹು ಕೇತು ಭುಕ್ತಿ ಯಾರಿಗೆ ನಡೀತಾ ಇದೆ ಸ್ವಲ್ಪ ಭಯದ ವಾತಾವರಣ, ದಿಕ್ಕು ತೋಚದಂತಹ ಪರಿಸ್ಥಿತಿಗಳಿರುತ್ತೆ. ಉಪಾಯದಿಂದ ನೀವು ಶಾಂತಿಯನ್ನು ಪಡೆಯೋದು ಅವಶ್ಯಕವಾಗಿರುತ್ತೆ. ಇನ್ನು ಮಂಗಳ ದಶೆ ಯಾರಿಗೆ ನಡೀತಾ ಇದೆ ಅಂದರೆ ಕುಜದಶೆ ಅಂತೇಳಿ ಹೇಳ್ತೀವಿ, ಅವರಿಗೆ ಶಕ್ತಿ ಹೆಚ್ಚಿದ್ರೂ ಕೂಡ ತಾಳ್ಮೆಯ ಕೊರತೆ, ಮುಂಗೋಪ ಇರುವಂತಹದ್ದು, ದುಡುಕಿ ವಿಚಾರವನ್ನು ಮಾಡದೆ ತತ್ಕ್ಷಣದಲ್ಲಿ ಕೆಲಸ ಮಾಡೋದಕ್ಕೆ ಮುಂದಾಗುವಂಥದ್ದು, ಹಾಗೆ ಗಾಯ ಇರ್ಬೋದು ಅಥವಾ ಯಾವುದೇ ದುರಂತದಿಂದ ದೂರ ಇರೋದಕ್ಕೆ ಪ್ರಯತ್ನ ಮಾಡಿ, ಸ್ವಲ್ಪ ಎಚ್ಚರವನ್ನು ವಹಿಸಿ. ಹಾಗಾದರೆ ಯಾರ್ಯಾರಿಗೆ ಯಾವ್ಯಾವ ಫಲ ಅನ್ನೋದನ್ನು ನೋಡಾಯಿತು ಅಲ್ವಾ? ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರಗಳನ್ನು ಯಾವ ರೀತಿ ಮಾಡ್ಕೋಬೋದು, ಸಾಧಾರಣ ಉಪಾಯಗಳು ಇದು ಏನೇನು ಮಾಡ್ಬೋದು ಅಂತಂದರೆ, ಪ್ರತಿನಿತ್ಯವಾಗಿ ಓಂ ಶನೈಶ್ಚರಾಯ ನಮಃ ಅಂತೇಳಿ ಹನ್ನೊಂದು ಬಾರಿ ಪಠಣವನ್ನು ಮಾಡಿ. ಯಾಕೆಂದರೆ ಈ ಸಲ ನಾನು ನಿಮಗೆ ತುಂಬ ಪಠಣ ಮಾಡಿ ನೂರ ಎಂಟು ಜಪ ಮಾಡಿ ಎಲ್ಲ ನಾನೇನು ಹೇಳ್ತಾ ಇಲ್ಲ. ಕೇವಲ ಹನ್ನೊಂದು ಬಾರಿ ಪಠಣ ಮಾಡೋದಕ್ಕೆ ನಿಮಗೆ ಒಂದು ನಿಮಿಷನೂ ತಗೊಳ್ಳೋದಿಲ್ಲ. ಹಾಗಾಗಿ ಅಷ್ಟೊಂದು ನಿರ್ಲಕ್ಷ್ಯತನ ಮಾಡ್ಕೊಳ್ಬೇಡಿ. ಪ್ರತಿನಿತ್ಯವಾಗಿ ಓಂ ಶನೈಶ್ಚರಾಯ ನಮಃ ಅಂತೇಳಿ ಶನಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇನ್ನು ಹನುಮಾನ್ ಚಾಲೀಸ ಪಠಣ, ಯಾಕೆಂದರೆ ಹನ್ನೆರಡನೇ ಮನೆಯಲ್ಲಿ ಶನಿ ಇರೋದ್ರಿಂದ ಶನಿ ಬಾಧೆಯನ್ನು ನಿವಾರಣೆ ಮಾಡೋದಕ್ಕೆ ನೀವು ಶನಿ ದೇವಸ್ಥಾನಕ್ಕೆ ಹೋಗ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದರೆ ಹನುಮಾನ್ ಚಾಲೀಸ ಪಠಣವನ್ನು ನೀವು ಮಾಡಲೇಬೇಕಾಗತ್ತೆ. ಆಂಜನೇಯ ದೇವಸ್ಥಾನಕ್ಕೆ ಹೋದರೆ ತುಂಬ ಉತ್ತಮ. ಅಲ್ಲಿ ನಿಮಗೆ ಅರಳಿ ಮರ ಏನಾದರೂ ಇದ್ದರೆ ಅರಳಿ ಮರದ ಪ್ರದಕ್ಷಿಣೆಯನ್ನು ಮಾಡ್ಕೊಳ್ಳಿ, ತುಂಬ ಉತ್ತಮವಾಗಿರುತ್ತೆ. ಹಾಗೆ ಶನಿವಾರದ ದಿನ ಸ್ವಲ್ಪ ದಾನ ಮಾಡೋದನ್ನು ರೂಢಿ ಮಾಡ್ಕೊಳ್ಳಿ. ಕಪ್ಪು ಬಟ್ಟೆ, ಎಳ್ಳೆಣ್ಣೆ, ಉದ್ದಿನಬೇಳೆ ಇವುಗಳನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ತೆಗೆದುಕೊಂಡು ದೇವಸ್ಥಾನದಲ್ಲಿ ನವಗ್ರಹಗಳಿಗೆ ಪ್ರದಕ್ಷಿಣೆಯನ್ನು ಮಾಡಿ ಶನಿದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ನೀವು ಅದನ್ನು ಅಲ್ಲೇ ಇಟ್ಟರೂ ಆಗುತ್ತೆ, ಅಥವಾ ಅಲ್ಲಿರುವಂತಹ ಪುರೋಹಿತರಿಗೆ ದಾನವನ್ನು ಮಾಡಿ ಆಶೀರ್ವಾದವನ್ನು ತೆಗೆದುಕೊಂಡರೂ ಆಗುತ್ತೆ. ಇದರಿಂದ ನಿಮಗೆ ತುಂಬ ಒಳ್ಳೆಯ ಪರಿಣಾಮ, ಶನಿಯ ಒಂದು ಪ್ರಭಾವ ಅನ್ನುವಂಥದ್ದು ಕಡಿಮೆಯಾಗೋದಕ್ಕೆ ಪ್ರಾರಂಭ ಆಗುತ್ತೆ. ಅಂಗಾರಕನ ದೋಷದಿಂದ ಮುಕ್ತಿಯಾಗೋದಕ್ಕೆ ಮಂಗಳವಾರ ಅಂಗಾರಕ ಸ್ತೋತ್ರವನ್ನು ಪಠಣ ಮಾಡಿ. ಇಲ್ಲ ಅಂತಾದರೆ ಓಂ ಕುಜಾಯ ನಮಃ ಅಂತಾದ್ರೂ ಹನ್ನೊಂದು ಬಾರಿ ಪಠಣವನ್ನು ಮಾಡಿಕೊಳ್ಳಿ. ಇನ್ನೂ ನಿಮಗೆ ಬಲವಾದಂತಹ ಪರಿಣಾಮ ಬೇಕು ಅಂತಂದರೆ ಆಹಾರದ ದಾನವನ್ನು ಮಾಡಿ. ವಿಶೇಷವಾಗಿ ಬಡವರಿಗೆ ಸಿಹಿ ಅಥವಾ ಆಹಾರವನ್ನು ದಾನವಾಗಿ ಕೊಡಿ. ಸೂರ್ಯನಿಗೆ ಪ್ರತಿನಿತ್ಯ ಬೆಳಿಗ್ಗೆ ಕಲಶದಲ್ಲಿ ಸೂರ್ಯನ ಎದುರು ನಿಂತುಕೊಂಡು ಪೂರ್ವ ದಿಕ್ಕಿಗೆ ಸೂರ್ಯದೇವರನ್ನು ಪ್ರಾರ್ಥನೆ ಮಾಡಿ ಅವನಿಗೆ ಆ ನೀರಿನಿಂದ ಅರ್ಪಣೆಯನ್ನು ಮಾಡಿ. ಹಾಗೆ ಹನುಮಾನ್ ದೇವಾಲಯಕ್ಕೆ ನೀವು ಭೇಟಿ ನೀಡೋದ್ರಿಂದ ತುಂಬ ಉತ್ತಮವಾದಂತಹ ಪರಿಹಾರವನ್ನು ನೀವಿಲ್ಲಿ ಕಂಡುಕೊಳ್ಬೋದು ಬಾಂಧವರೇ. ಮೇಷರಾಶಿಯ ಭವಿಷ್ಯವನ್ನು ಸವಿವರವಾಗಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ಹೇಳಿರುವಂತಹ ಸುಲಭ ಉಪಾಯವನ್ನು, ಸುಲಭವಾದಂತಹ ಪರಿಹಾರವನ್ನು ನೀವು ಮಾಡ್ಕೋತಾ ಹೋಗಿ, ನಿಮಗೆಲ್ಲನೂ ಕೂಡ ಒಳ್ಳೆಯದಾಗತ್ತೆ. ಖಂಡಿತವಾಗಿ ಒಳ್ಳೆ ಟೈಮ್ ಬಂದೇ ಬರುತ್ತೆ. ಯಾವುದೇ ರೀತಿಯಾದಂತಹ ಚಿಂತೆ ಬೇಡ. ಮನಸ್ಸನ್ನು ಗಟ್ಟಿಯಾಗಿಟ್ಕೊಳ್ಳಿ. ಇವತ್ತು ಸ್ವಲ್ಪ ಸೋಲು ಅನ್ನುವಂಥದ್ದಿರ್ಬೋದು ಕೆಲವರಿಗೆ. ಮುಂದಿನ ದಿನಗಳಲ್ಲಿ ನಿಮ್ಮ ಗ್ರಹಗತಿಗಳು, ಸಮಯಗಳು ಬದಲಾದ ಹಾಗೆ ನಿಮಗೂ ಕೂಡ ಉತ್ತಮವಾದಂತಹ ಭವಿಷ್ಯ ಮುಂದೆ ಇದೆ ಅಂತೇಳಿ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಹಾಗೆ ನೋಡಿದ್ರಲ್ಲ ಬಾಂಧವರೇ, ನಿಮ್ಮ ಭವಿಷ್ಯ ಯಾವ ರೀತಿಯಾಗಿದೆ ಅಂಥೇಳಿ. ಇನ್ನು ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ವಿಡಿಯೋವನ್ನು ಮುಗಿಸುವಂತಹ ಸಮಯ. ಎಲ್ಲರಿಗೂ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಸರ್ವೇ ಜನ.